Hi, welcome back to my YouTube channel. ಇವತ್ತು ಶ್ರೀ ಬಂಡೆ ಮಹಂಕಾಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಬಂಡಿ ಮಹಂಕಾಳಿ ಅಂತ ಕೂಡ ಕರೀತಾರೆ. ಇಲ್ಲಿ ತಡೆ ಹೊಡಿತಾರೆ. ತಡೆ ಹೊಡೆಯೋದು ಅಂತ ಅಂದರೆ ಕೆಟ್ಟ ದೃಷ್ಟಿ, ಮಾಟ ಮಂತ್ರ ಪ್ರಯೋಗ ಈ ಥರದ್ದೆಲ್ಲ ಆಗಿರುತ್ತಲ್ವ, ನೆಗೆಟಿವ್ ಎನರ್ಜಿ, ಇದರ ದೃಷ್ಟಿಯಿಂದ ಎಲ್ಲ ತಡೆ ಹಿಡಿಯೋದಕ್ಕೆ ಈ ತಡೆ ಹೊಡೆಯೋದು ಅಂತ ಹೇಳ್ತಾರೆ. ಇದು ಎಂಟ್ರೆನ್ಸಲ್ಲೇ ಕೂಡ ಸಿಗುತ್ತೆ ಇದರ ತಡೆ ಹೊಡೆಯೋಂಥ ಸಾಮಾನುಗಳು. ಇಲ್ಲಿ ತಡೆ ಹೊಡೆಸ್ಕೊಂಡು ಆಚೆ ಬಂದು ಕೈಕಾಲು ತೊಳ್ಕೊಂಡು ದೇವಿ ದರ್ಶನಕ್ಕೆ ಹೋಗಬೇಕು. ಇನ್ನು ಇಲ್ಲಿ ವಿಶೇಷವಾಗಿ ಅಮಾವಾಸ್ಯೆ, ಪೌರ್ಣಮಿ, ಮಂಗಳವಾರ, ಶುಕ್ರವಾರ, ಭಾನುವಾರ, ಅದಲ್ಲದೆ ತಡೆ ಹೊಡೆಯೋ ಬೆಳಗಿನ ಜಾವ ಹೋದರೆ ಇಲ್ಲಿ ದೇವಿಗೆ ಅಭಿಷೇಕ ಮಾಡ್ತಾ ಇರ್ತಾರೆ, ಅದನ್ನು ಪ್ರೋಕ್ಷಣೆ ಮಾಡ್ತಾರೆ. ಇಲ್ಲಿ ರಾಹುಕಾಲದಲ್ಲಿ ದೀಪ ಹಚ್ಬೋದು. ದೀಪ ಅಂದರೆ ನಿಂಬೆಹಣ್ಣಿನ ದೀಪ ಹಚ್ಬೋದು. ಅಂದರೆ ಇದೇನಕ್ಕೆ ಹಚ್ತಾರೆ ಅಂತಂದರೆ, ಇವಾಗ ನಮಗೆ ಹಣದ ತೊಂದರೆ ಇರುತ್ತೆ, ಸಾಲದ ತೊಂದರೆ ಇರುತ್ತೆ, ಕಷ್ಟಗಳಿರುತ್ತೆ. ಇದನ್ನೆಲ್ಲ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಇದು ನಿಂಬೆಹಣ್ಣಿನ ದೀಪ ಹಚ್ಚೋದು. ಇದು ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ನಿಂಬೆಹಣ್ಣಿನ ದೀಪನ ಹಚ್ಚುವಂಥದ್ದು. ಮತ್ತು ಈ ಹಚ್ಚಿರುವಂಥ ದೀಪನ ನಾವು ದೇವಿಗೆ ಆರತಿ ಕೂಡ ಮಾಡಬಹುದು. ಇಲ್ಲಿ ತುಂಬ ಜನ ಸೆಲೆಬ್ರಿಟಿಗಳೆಲ್ಲ ಬಂದಿದ್ದಾರೆ. ಸೆಲೆಬ್ರಿಟೀಸ್ ಅಂತಂದರೆ ನಾನು ಸ್ಟಾರ್ಟಿಂಗ್ ಎಂಟ್ರೆನ್ಸ್, ಮುಖ್ಯ ದ್ವಾರ ಅಂತಾರಲ್ಲ, ಅಲ್ಲಿ ನೋಡ
ದರ್ಶನ್ ತೂಗುದೀಪ್ ಮತ್ತು ಸೃಜನ್ ಲೋಕೇಶ್ ಸರ್ ಅವರು ದೇವಸ್ಥಾನಕ್ಕೆ
ದೇವಸ್ಥಾನಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ ಅನ್ನೋದು ಗೊತ್ತಾಯಿತು. ಸ್ಟಾರ್ಟಿಂಗು ಹೋದ ತಕ್ಷಣವೇ ಅದು ಒಂದು ಗೋಲ್ಡ್ ಕಲರ್ದು ಇದು ಬೋರ್ಡಲ್ಲಿ ಹಾಕಿದ್ದಾರೆ, ನೋಡ್ಬೋದು ನಾವು. ಮತ್ತು ಅವರಷ್ಟೇ ಅಲ್ಲ, ತುಂಬ ಜನ ಸೆಲೆಬ್ರಿಟೀಸ್ ಕೂಡ ಬಂದು ಹೋಗಿದ್ದಾರಂತೆ ಇಲ್ಲಿಗೆ. ಅದರದ್ದು ಫೋಟೋಸ್ ಎಲ್ಲ ಹಾಕಿದರು. ನಾನು ಅದನ್ನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಇಲ್ಲಿಗೆ ಬರಲೇಬೇಕು ಅಂತ ಫಿಕ್ಸ್ ಆದ್ರೂ ಸಹ ಬರೋದಕ್ಕಾಗಲ್ಲ. ಯಾಕಂದರೆ ಇಲ್ಲಿ ದೇವಿನೇ ನಮ್ಮನ್ನು ದರ್ಶನಕ್ಕೆ ಕರೆಸ್ಕೊಬೇಕು. ದೇವಿ ಮನಸ್ಸು ಮಾಡಿದರೆ ಮಾತ್ರನೇ ನಾವು ದೇವ್ರ ದರ್ಶನ ಮಾಡೋಕ್ಕಾಗೋದು, ಇಲ್ಲ ಅಂದರೆ ಸಾಧ್ಯ ಆಗಲ್ಲ. ನಮಗೂ ಅಷ್ಟೇ ಯಾವುದೇ ರೀತಿ ಪ್ಲ್ಯಾನ್ ಇರಲೇ ಇಲ್ಲ. ನನಗಿದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ದೇವಸ್ಥಾನಕ್ಕೆ. ನನ್ನನ್ನೇ ಎಕ್ಸಾಂಪಲಾಗಿ ಹೇಳ್ತಾ ಇದ್ದೀನಿ ನಾನು. ಆ ದೇವಿ ಕರುಣೆಯಿಂದಲೇ, ದಯೆಯಿಂದಲೇ ನಾನು ಇವತ್ತು ಆ ದೇವಿ ದರ್ಶನ ಮಾಡಿದ್ದು. ಇನ್ನು ನಮಗೆ ಹುಷಾರಿಲ್ಲ, ನಮ್ಮ ಕೈಲಿ ಎಷ್ಟೇ ಡಾಕ್ಟ್ರುಗಳಿಗೆ ತೋರಿಸಿದ್ರು ಹುಷಾರಾಗ್ತಿಲ್ಲ ಅಂತಂದ್ರೂ ಇಲ್ಲಿ ಬಂದು ದೇವಿಗೆ ಸೇವೆನ ಸಲ್ಲಿಸ್ಬೋದು. ದೇವಿಗೆ ಅಂದರೆ ಹರಕೆ ಹೊತ್ಕೊಂಡು ಸೇವೆ ಸಲ್ಲಿಸ್ಬಹುದು. ಮತ್ತು ಇಲ್ಲಿ ಸೇವೆ ಸಲ್ಲಿಸ್ಬೇಕು ಅಂತ ಇದ್ದರೆ ನಿಂಬೆಹಣ್ಣಿನ ದೀಪನ ಹಚ್ಚಿ ಕೂಡ ದೇವಿಗೆ ನಾವು ಸೇವೆನ ಸಲ್ಲಿಸಬಹುದು. ಮತ್ತು ಮೊಡ್ಲಕ್ಕಿ ಮೊಡ್ಲಕ್ಕಿ ಅಂತ ಅಂದರೆ ಸೀರೆ, ಬಳೆ, ಅರಿಶಿನ, ಕುಂಕುಮ, ಹೂವು ಈ ಥರದ್ದೆಲ್ಲ ಕೊಟ್ಟು ದೇವಿಗೆ ಸೇವೆನ ಕೂಡ ಸಲ್ಲಿಸಬಹುದು. ಮತ್ತು ಇಲ್ಲಿ ಪ್ರತಿದಿನ ಅನ್ನಪ್ರಸಾದನ ಅವರು ಪ್ರಸಾದವಾಗಿ ಹಂಚ್ತಾ ಇದ್ದಾರೆ, ಪ್ರತಿದಿನವೂ ಇರುತ್ತೆ. ಮತ್ತು ದೇವಿಗೆ ನಾವು ಮಡ್ಲಕ್ಕಿ ಹಾಕಿ ಕೊಟ್ಟಿರೋವಂಥ ಸೀರೆನ ಕೂಡ ಅವರು ಸೇಲ್ ಮಾಡ್ತಾರೆ, ಬೇಕು ಅಂದರೆ ತೊಗೊಬಹುದು. ಮತ್ತು ಇದು ಬೀಗ ಎಲ್ಲ ಏನಕ್ಕೆ ಕಟ್ಟಿದ್ದಾರೆ ಅಂತ ಗೊತ್ತಿಲ್ಲ ನನಗೆ, ಅದು ಗೊತ್ತಾದರೆ ಹಾಕ್ತೀನಿ, ಅದನ್ನು ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಇನ್ನು ನಿಂಬೆಹಣ್ಣಿನ ದೀಪ ಹಚ್ಚುವಾಗ ಕೆಲವರು ಎಣ್ಣೆ ಕೂಡ ಹಾಕಿ ಹಚ್ತಾರೆ, ಮತ್ತು ಈ ತುಪ್ಪ ಹಾಕಿ ಹಚ್ಚೋದ್ರಿಂದ ಬೇಗನೆ ನಮ್ಮ ತೊಂದರೆಗಳು ಬೇಗ ಪರಿಹಾರ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಅದು ಕಷ್ಟಗಳೆಲ್ಲ ಬೇಗ ಪರಿಹಾರ ಆಗುತ್ತೆ. ಇನ್ನು ಪಾರ್ಕಿಂಗಿಗೆ ಅಂತ ಬಂದರೆ ಬೈಕ್ ಮತ್ತು ಕಾರ್ ಪಾರ್ಕಿಂಗಿಗೆ ತುಂಬ ವಿಶಾಲವಾಗಿದೆ ಜಾಗ. ವಿಶೇಷ ದಿನಗಳಲ್ಲಿ ಪಾರ್ಕಿಂಗಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಹುಣ್ಣಿಮೆ ದಿವಸ, ಅಮಾವಾಸ್ಯೆ ದಿವಸ ಆ ಥರ ಬರ್ತೀರ ಅಲ್ವಾ, ಆವಾಗ ಸ್ವಲ್ಪ ಪಾರ್ಕಿಂಗಿಗೆ ಕಷ್ಟ ಆಗುತ್ತೆ. ಅದು ಬಿಟ್ಟರೆ ನಾರ್ಮಲ್ ಡೇಸಲ್ಲಿ ಯಾವುದೇ ಥರ ಪಾರ್ಕಿಂಗಿಗೆ ತೊಂದರೆಗಳಿರಲ್ಲ.